ೀರ ನಿಮ್ಮ ಭಕ್ತಿಯನ್ನು ನನ್ನ ತಂದೆ ಬಸವಣ್ಣನಿಗೆ ಹೋಲಿಸುವೀರ ನಿಮ್ಮ ನನ್ನ ನಿಮ್ಮ ಹೋಲಿಸುವ ಹೆಂಡತಿಯನ್ನು ನನ್ನವಲ್ಲದಕ್ಕೆ ಹೋಲಿಸುವ ನಿಮ್ಮ ಧರ್ಮವನ್ನು ಶ್ರೀ ಕೃಷ್ಣನ ಭಕ್ತನ ಧರ್ಮ ರಾಜ್ಯನಿಗೆ ಹೋಲಿಸುವೀರ ನಿಮ್ಮ ದಾನವನ್ನು ಕರ್ಣನಿಗೆ ಹೋಲಿಸುವೀರಾ ನಿಮ್ಮ ಆಸ್ತಿಯನ್ನು ಶಿವನ ಕುಬೇರಿನಿಗೆ ಹೋಲಿಸುವೀರ ನಿಮ್ಮ ದೇಶಿ ಔಷಧಿಯನ್ನು ನಮ್ಮ ಬಬಲಾಗಿ ಚಿಕ್ಕನ್ನ ಬೂದಿಗೆ ಹೋಲಿಸಿದ್ದೀರ ನಿಮ್ಮ ಧ್ಯಾನವನ್ನು ಸಮರ್ಥ ಸದ್ಗುರು ಮಾಧವಾನಂದರಿಗೆ ಹೋಲಿಸುವುದಿರ ಗುರುಗಳಲ್ಲಿ ಸಮರ್ಥ ಗುರುವನ್ನು ನಂಬಿ ವೈಕುಂಠಕ್ಕೆ ಹೊಂದು ಪಿಸಾಚಿ ಗುರುವನ್ನು ಮಾಡಿಕೊಂಡು ನರಕಕ್ಕೆ ಹೋಗಬೇಡಿರಣ್ಣ ಇಲ್ಲಿ ಇರಬೇಕು ತಮ್ಮ ಗುರು